ಅದು ಖಾರದ ಪುಡಿ ಯಾವ್ದು ಗೊತ್ತಾ? ಹುಳಿ ಪುಡಿ ಎಲ್ಲ ಹಾಕೊಂಡ್ಬಿಡ್ಬೇಡಿ ಇದಕ್ಕೆ. ಇದು ಧನಿಯಾ ಮತ್ತು ಮೆಣಸಿನ್ಕಾಯಿ ಅಷ್ಟೇ ಪುಡಿ ಇದು. ನಾನು ಒಬ್ರೊಬ್ರು ಧನಿಯಾ ಪುಡಿ ಬೇರೆ, ಮೆಣಸಿನ್ಕಾಯಿ ಪುಡಿ ಬೇರೆ ಹಾಕ್ತಾರೆ. ಆದರೆ ನಾನು ಧನಿಯಾ ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ರುಬ್ಬಿಟ್ಕೊ, ಅಂದರೆ ಬೀಸಿಟ್ಕೊಂಡಿದ್ದೀನಿ. ಸೊ ಅದು ಇದ್ರನ್ನ ಬರೀ ಧನಿಯಾ ಮೆಣಸಿನ್ಕಾಯಿ ಪುಡಿ ಮಾತ್ರ ಹಾಕಬೇಕು. ನೋಡಿ, ಇದು ಹುಳಿ ಪುಡಿ ಬೇರೆ, ಅದು ಬರೀ ತರಕಾರಿ ಸಾರಿಗೆ ಹಾಕೋದು, ಕನ್ಫ್ಯೂಸ್ ಮಾಡ್ಕೊಬೇಡಿ. ಇದು ಧನಿಯಾ, ಇದ್ರನ್ನು ಹೆಂಗೆ ಮಾಡ್ಕೋತೀನಿ ಪುಡಿ ಅಂದರೆ 1 kg ಧನಿಯಾ, 1 kg ಮೆಣಸಿನ್ಕಾಯಿ ಸಮ ಸಮ, ಆ ಥರ ಪುಡಿ ಇದು. ಬರೀ ಧನಿಯಾ ಮೆಣಸಿನ್ಕಾಯಿ ಪುಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. Hi friends, welcome to my YouTube channel. Devika ಮಾತಾಡೋದು. ಎಲ್ಲ ಏನು ಮಾಡ್ತಿದ್ದೀರಾ? ಇವತ್ತು ಸಂಡೇ, ಎಲ್ಲ ಎದ್ದೇಳೋದು ಲೇಟ್ ಆಗಿತ್ತು ಅನ್ಸ್ಕೋತೀನಿ. ನಮ್ಮ ಮನೇಲಿ ಇವತ್ತು ಎದ್ದಿದ್ದು ಲೇಟು, ಸಂಡೇ ಅಲ್ಲ, ಅದಕ್ಕೋಸ್ಕರ ಈರುಳ್ಳಿಯನ್ನು ಮತ್ತು ಮೊಟ್ಟೆ ಮಾಡ್ಕೊಂಡು ತಿಂದ್ವಿ ಇವತ್ತು. ಸೊ ಇವತ್ತು ಸಂಡೇ ಸ್ಪೆಷಲ್ ಏನಂದರೆ, ಇವತ್ತು ಕೈಮಾ ಸಾರು ಮಾಡ್ತಾಯಿದ್ದೀನಿ, ಕೈಮಾ ಉಂಡೆ ಸಾರು. ಸೊ ಅದನ್ನು ನಿಮಗೂ ತೋರಿಸೋಣ ಅಂತ, ಬನ್ನಿ ಮಾಡೋಣ, ಹೆಂಗೆ ಮಾಡಿ ಹೆಂಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ 1.5 kg keema ತೊಗೊಂಡಿದ್ದೀನಿ. ಇದು ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ ಇದು 1.5 kg ಇದೆ ಕೈಮಾ. ಇದಕ್ಕೆ ಬೇಕಾದಂಥ ಮಸಾಲೆ ತೋರಿಸ್ತೀನಿ ಬನ್ನಿ. ಇದು 2 ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದು ಹುಳಿ ಟೊಮೊಟೊ, ಅದಕ್ಕೆ 2 ತೊಗೊಂಡಿದ್ದೀನಿ. ಅಂದರೆ ನಾಟಿ ಟೊಮೆಟೊ. ಫಾರ್ಮ್ ಟೊಮೊಟೊ ಆದರೆ ನೀವು 3 ತೊಗೊಳ್ಳಿ. ನಾನು 1.5 kgಗೆ ಮಾಡ್ತಾಯಿರೋದು. ಸೊ ನಿಮಗೆ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಅಂದರೆ ಕಮ್ಮಿ ಮಾಡಿದ್ರೆ ಇದರಲ್ಲೇ ಅರ್ಧ ಮಾಡ್ಕೊಳ್ಳಿ, ಜಾಸ್ತಿ ಮಾಡಿದ್ರೆ ಇದು ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ಇದು 5 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದು ಜಾಸ್ತಿ ಹಾಕಲ್ಲ, ಯಾಕಂದರೆ ಬರೀ ಏಲಕ್ಕಿ ಸ್ಮೆಲ್ಲೇ ಬರುತ್ತೆ. ನೋಡಿ, ಒಂದು 10 ಲವಂಗ ತೊಗೊಂಡಿದ್ದೀನಿ. ಚಕ್ಕೆ ಒಂದು 15 ಪೀಸ್ ತೊಗೊಂಡಿದ್ದೀನಿ. ನೋಡಿ, ಒಂದು 15 ಪೀಸ್ ಇದೆ. ಆಮೇಲೆ ಶುಂಠಿ ಒಂದೊಂದು ಇಂಚ್ದು 2 ತೊಗೊಂಡಿದ್ದೀನಿ. ಇದು 3 ಗೆಡ್ಡೆ ಬೆಳ್ಳುಳ್ಳಿ, ಚಿಕ್ಕದು. ಇದು 3 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಇದು ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು. ಇದು ಕೈಮಾ ಸಾರಿಗೂ ಒಗ್ಗರಣೆಗೆ ಹಾಕ್ತೀನಿ, ಮತ್ತು ಕೈಮಾ ಉಂಡೆಗೂ ಹಾಕ್ತೀನಿ, ಇದೆರಡೂ. ಸೊ ಇದು ಸಬ್ಬಕ್ಕಿ ಸೊಪ್ಪು ಅಂದರೆ ನೋಡಿ, ಇದು ಗೊತ್ತಿರೋರಿಗೆಲ್ಲ, ಗೊತ್ತಿಲ್ಲದೆ ಇರೋರು ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಅಂದರೆ ಇದು, ಮೆಂತ್ಯ ಸೊಪ್ಪು ಅಂದರೆ ಇದು. ನೋಡಿ, ಇದು ಸಬ್ಬಕ್ಕಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು. ಗೊತ್ತಿರೋರಿಗೆ ಅಲ್ಲ, ಬೇಜಾರು ಮಾಡ್ಕೋಬೇಡಿ. ಕೆಲವ್ರಿಗೆ ಗೊತ್ತಿರಲ್ವಲ್ಲ ಅಂಥವ್ರಿಗೆ, ಅಕಸ್ಮಾತ್ ಯಾರಾದರೂ ಬ್ಯಾಚ್ಲರ್ಸು ಆ ಥರ ಯಾರಾದರೂ ಹೊಸ್ದಾಗಿ ಮದುವೆ ಆದವರು, ಬೇರೆ ಊರಿಂದ ಬಂದಿರೋರಿಗೆಲ್ಲ, ಕೆಲವ್ರಿಗೆ ಹಿಂದಿಯವ್ರಿಗೆ ಗೊತ್ತಿರಲ್ವಲ್ಲ. ಸೊ ಅದಕ್ಕಾಗಿ ಇದು ಸಬ್ಬಕ್ಕಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು.
ಆಮೇಲೆ ನೋಡಿ, ಇದು ಖಾರದ ಪುಡಿ 4 ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಏನಕ್ಕೆ ಕೈಮಾ ಸಾರಿಗೆ 4 ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಕೈಮಾಗೆ ಒಂದು 2 ಸ್ಪೂನ್ ಹಾಕೋತೀನಿ, ಒಂದು ಸ್ಪೂನ್ ಹಾಕೋತೀನಿ ಕೈಮಾಗೆ. ನೋಡಿ, ಇದೊಂದು ಸ್ವಲ್ಪ ಫ್ಲೇವರ್ಗೆ ಅಷ್ಟೇ. ಆಮೇಲೆ ಖಾರ ಮಾಡ್ತೀವಲ್ಲ, ಅದು ಹಾಕ್ತೀನಿ. ಆಮೇಲೆ ನೋಡಿ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಇದು ಬಜ್ಜಿ ಬೋಂಡ ಮಾಡೋ ಅಂಥ ಕಡಲೆ ಹಿಟ್ಟಲ್ಲ, ಹುರ್ಗಡ್ಲೆ ಇದೆಯಲ್ಲ, ಹುರ್ಗಡ್ಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಒಂದೆರಡು ಸ್ಪೂನು ಈ ಖಾರ ರುಬ್ತೀವಲ್ಲ ತೆಂಗಿನಕಾಯಿ, ಅದಕ್ಕೆ ಒಂದೆರಡು ಸ್ಪೂನು ಇಲ್ಲ ಒಂದು ಸ್ಪೂನ್ ಹಾಕೊಳ್ಳಿ ಸಾಕು. ಏನಕ್ಕೆ ಅಂದರೆ ಸಾರು ಗಟ್ಟಿ ಬರುತ್ತೆ. ನಾನು 1.5 ಸ್ಪೂನ್ ತೊಗೋತೀನಿ ನೋಡಿ ಇಷ್ಟು. ಸಾರು ಗಟ್ಟಿ ಬರುತ್ತೆ, ಆಮೇಲೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಈ ಕೈಮಾ ಸಾರಿಗೆ ಮಾತ್ರ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಮುಕ್ಕಾಲು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿಲಿ ಮುಕ್ಕಾಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. 1.5 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದು ಹುರ್ಗಡ್ಲೆದು ಹಿಟ್ಟು, ಬಜ್ಜಿ ಮಾಡೋ ಹಿಟ್ಟಲ್ಲ ಇದು. ಸೊ ಅದು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ 2 ಮೊಟ್ಟೆ ಇದು ಕೈಮಾ ಉಂಡೆಗೆ ಕಟ್ಟೋಕ್ಕೆ. ಏನಕ್ಕೆ ಅಂದರೆ ಬೈಂಡಿಂಗು, ಕೈಮಾ ಉಂಡೆ ಒಡಿಬಾರದು ಅನ್ನೋ ಉದ್ದೇಶಕ್ಕೆ. ಕೆಲವು ಸರಿ ಇದು ಈ ಕಡಲೆ ಪುಡಿ ತೋರಿಸಿದ್ನಲ್ಲ ನಾನು, ಇದು ಹಾಕೋಬೋದು, ಏನಿಲ್ಲ. ಇದು ಹಾಕೊಂಡ್ರೂ ಒಳ್ಳೆ ಬೈಂಡಿಂಗೇ ಇರುತ್ತೆ. ಇವತ್ತು 2 ಮೊಟ್ಟೆ ಹಾಕೋತಾ ಇದ್ದೀನಿ. ನೀವು ಇದು 1.5 ಕೆ ಜಿಗೆ 2 ಮೊಟ್ಟೆ ಹಾಕೋತಾ ಇದ್ದೀನಿ. ನೀವು ಅಂದರೆ ನೀವು ತಗೊಳ್ಳೋ ಕ್ವಾಂಟಿಟಿ ಕೈಮಾಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಈ ಖಾರ ಎಲ್ಲ, ಈ ಮಸಾಲೆ ಐಟಮ್ ಇದೆಯಲ್ಲ, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ. ಹುರಿದು ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನೋಡಿ, ಕವರಲ್ಲಿರೋ ಎಣ್ಣೆನೇ ಹಾಕೋತೀನಿ. ಕವರಲ್ಲಿ ಎಣ್ಣೆನೇ ಇಲ್ಲ. ಅಯ್ಯೋ, ಇದರಲ್ಲೂ ಇಲ್ಲ. ಸೊ ಇದರಲ್ಲೇ ಹಾಕೋತೀನಿ ಸ್ವಲ್ಪ. ಇವೆಲ್ಲ ಹುರಿದು ಹಾಕಿದ್ರೆ ಒಂಥರ ಹಸಿ ಮಸಾಲೆ ವಾಸನೆ ಕಮ್ಮಿ ಆಗುತ್ತೆ, ಸಾರು ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಸ್ವಲ್ಪ ಕಾದ್ಮೇಲೆ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಎಲ್ಲ ಫ್ರೈ ಮಾಡಿಕೊಂಡು ಇದು ಮಾಡ್ಕೊಳ್ಳೋಣ. ನನ್ನ ಬಾಣಲಿ ನೋಡಿ ನಕ್ಕೋಬೇಡಿ, ಇದು ನಮ್ಮ ಅತ್ತೆ ಕಾಲದ ಬಾಣಲಿ, ಬೇರೆ ಬಾಣಲಿ ಇದೆ, ಬಟ್ ಇದು ಅವರು ಬಳಸ್ತಿದ್ರಲ್ಲ, ಸೊ ಅದನ್ನೇ ನಾನು ಬಳಸ್ತಾ ಇದ್ದೀನಿ, ಚೇಂಜ್ ಮಾಡ್ಕೊಂಡೇ ಇಲ್ಲ. ನೋಡಿ, ಚಕ್ಕೆ ಲವಂಗ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ರುಬ್ಬೋದಾಗಲೂ ಚೆನ್ನಾಗಿ ಅನಿಸುತ್ತೆ. ಇದು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರಿದು ಮಾಡಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿ ನೋಡಿ, ಬೆಳ್ಳುಳ್ಳಿ ಫುಲ್ಲು ಸಿಪ್ಪೆ ತೆಗ್ದಿಲ್ಲ ನಾನು, ಒಂದು ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ.
ಆಮೇಲೆ ಇದು ಟೊಮೊಟೊ ಲಾಸ್ಟಲ್ಲಿ ಹಾಕೊಳ್ಳಿ. ಇದೆಲ್ಲ ರುಬ್ಬಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದೊಂದು ಸರಿ ಅರ್ಜೆಂಟ್ ಇರುತ್ತಲ್ಲ, ಕೊತ್ತಂಬರಿನೂ ಹಾಕೊಂಡ್ಬಿಡ್ತೀನಿ ನೋಡಿ. ಅರ್ಜೆಂಟ್ ಇರಬೇಕಾದ್ರೆ ಹಂಗಂಗೆ ಮಾಡ್ತೀವಿ. ಬಟ್ ಆದಷ್ಟು ರುಬ್ಬೆ ಅಂದರೆ ಹುರಿದೇ ಮಾಡೋದು ನಾನು. ಯಾವತ್ತೂ ಅರ್ಜೆಂಟ್ ಇದೆ ಅನ್ನೋವಾಗ ಹುರಿಯೋದಿಲ್ಲ, ಏನಿಲ್ಲ, ಹಂಗೆ ಮಾಡ್ಬಿಡ್ತೀನಿ. ಹೇಳ್ತಾ ಇದ್ದೀನಿ, ಇದು ಕೈಮಾ ಸಾರು ತುಂಬ ಚೆನ್ನಾಗಿರುತ್ತೆ. ತಿನ್ನೋ ದಿನ ಬಿದ್ದರೆ ಇಡ್ಲಿಗೋ ದೋಸೆನೋ ಹಾಕೊಂಡು ಮಾಡ್ಕೊಂಡು ತಿಂತೀವಿ, ತುಂಬಾ ಸೂಪರಾಗಿರುತ್ತೆ. ನೋಡಿ, ಎಲ್ಲ ಹುರ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಅರ್ಜೆಂಟು, ಅದಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ಸ್ವಲ್ಪ ತಣ್ಣೀರು ಹಾಕೋತೀನೆಲ್ಲ, ಸರಿಯಾಗುತ್ತೆ. ನೋಡಿ, ಇಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ರುಬ್ಬಕ್ಕೆ ಹಾಕ್ಬಿಡ್ತೀನಿ ಆ ಕಡೆ. ಇವಾಗ ನೋಡಿ, ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಟಿಲ್ then weight ಮಾಡ್ತಾಯಿದ್ದೀನಿ. ಮಿಕ್ಸಿ ಎದ್ಬಿಡುತ್ತೆ ಅಂತ ಭಯ. ಮಿಕ್ಸಿ ಹಾಕಿದ್ದೀನಿ. ಆ ಹೇಳ್ತಾ ಇದೆ ಮಿಕ್ಸಿ.
ಸ್ವಲ್ಪ ತಣ್ಣೀರು.
ನೋಡಿ, ನಾನು ಆವಾಗಲೇ ಇವಾಗೆಲ್ಲ ಹುರಿದು ಮಸಾಲೆ ಬೀಸ್ಕೊಂಡ್ನಲ್ಲ, ಅದ್ರದ್ದು ಒಂದು 2 ಸ್ಪೂನು ಈ ಕೈಮಾಗ ಹಾಕೋತೀನಿ ನಾನು. ಒಂದು ಸ್ವಲ್ಪ ಸುಮ್ಮನೆ ಫ್ಲೇವರ್ಗೆ ಅಷ್ಟೆ. ಅದು ಒಂದು ಸ್ಪೂನ್ ತೆಂಗಿನಕಾಯಿ ರುಬ್ಬಿದ್ದೀನಿ ನೋಡಿ. ಇದು ನಾನು ಕೈಮಾಗೆ ನೋಡಿ, ಕೈಮಾಗೆ ನಾನು ಇದು ತೆಂಗಿನಕಾಯಿ ಪೇಸ್ಟ್ ಬೇರೆ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುರ್ಗಡ್ಲೆ ಪೌಡ್ರ್ ಹಾಕಿ ತೋರಿಸಿದ್ನಲ್ಲ ನಿಮಗೆ, ಅದು ಬೇರೆ ಪೇಸ್ಟ್ ಇದು. ಇದು ಮಸಾಲೆ ಪೇಸ್ಟು. ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಹುರಿದು ಬರೀ ಮಸಾಲೆ ಇದೆ ಇದರಲ್ಲಿ. ಫಸ್ಟ್ ನಾನು ತೋರಿಸಿರೋಂಥ ಮಸಾಲೆ ಇದರಲ್ಲಿ ಬರೀ ತೆಂಗಿನಕಾಯಿ ಹುರ್ಗಡ್ಲೆ ಇಟ್ಕೊಂಡಿದ್ನಲ್ಲ, ಅದು ಮಾತ್ರ ಇರೋದು. ಈಗ ನಾನು ಇದಕ್ಕೆ 2 ಮೊಟ್ಟೆ ಹಾಕೋತೀನಿ. ಜಾಸ್ತಿ ಇರೋದ್ರಿಂದ 2 ಮೊಟ್ಟೆ ಹಾಕೋತೀನಿ. ನಾನು ಸಾಮಾನ್ಯ ಮೊಟ್ಟೆ ಹಾಕೊಳ್ಳಲ್ಲ, ಹುರ್ಗಡ್ಲೆ ಪುಡಿನೇ ಒಂದು ಸ್ವಲ್ಪ ಹಾಕ್ಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಮೊಟ್ಟೆನೇ ಹಾಕಿದ್ದೀನಿ. ಈಗ ಉಪ್ಪು ಹಾಕೋತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ, ಯಾಕಂದರೆ ತಿರ್ಗಾ ಸಾರಿಗೆ ಹಾಕ್ತೀವಿ ನಾವು. ನೋಡಿ, ಸ್ವಲ್ಪ ಕೈಮಾ ಉಂಡೆಗೆ ಉಪ್ಪು ಹಿಡಿಬೇಕಲ್ವ, ಹಂಗಂಗೆ ಬರೀ ಉಪ್ಪಿಲ್ದಿರ ಅಂದರೆ ಸಪ್ಪೆ ಸಪ್ಪೆ ಕಾಣುತ್ತೆ. ಸೊ ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಹಾಕ್ಕೊಂಡು ಕ್ಲೀನಾಗೆ ನೋಡಿ ಎಲ್ಲ ಹಿಂಗೆ ಕಲಿಸ್ಕೊಂಡ್ಬಿಡ್ತೀನಿ. ಖಾರ, ಉಪ್ಪು, ಎಗ್ ಎಲ್ಲನೂ. ಸ್ವಲ್ಪ ಕಷ್ಟದ ಕೆಲಸ ಕೈಮಾ ಮಾಡೋದು.
ನಾನು ಮಾಡ್ತೀನಲ್ವ ಆಂಟಿ?
ನಮ್ಮ ಕೋಕಿಲನೂ ಮಾಡ್ತಾಳೆ ಚೆನ್ನಾಗಿ ಕೈಮಾ. ಇವತ್ತು ಅವಳಿಗೆ ಮಾಡು ಅಂದೆ, ಅವಳಿಗೆ ಇವತ್ತು ಸ್ವಲ್ಪ ಮಕ್ಕಳದು ಗಲಾಟೆ. ಕೋಕಿಲನೂ ಕೈಮಾ ಸಾರು ತುಂಬಾ ಚೆನ್ನಾಗಿ ಮಾಡ್ತಾಳೆ. ನಾವು ಇದು ಮೈಸೂರಲ್ಲೆಲ್ಲ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರೇ. ನಮ್ಮ ಮನೇಲಿ ನಮ್ಮ ಅಜ್ಜಿ ಸಬ್ಬಕ್ಕಿ ಸೊಪ್ಪು, ಅದೇ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪನ್ನ ಬರೀ ಸಾರು ಒಗ್ಗರಣೆಗೆ ಹಾಕೋರು. ಇಲ್ಲಿ ನಮ್ಮ ಅತ್ತೆ ಮನೇಲಿ ಏನಂದರೆ ಅದನ್ನು ಕೈಮಾಗೂ ಸ್ವಲ್ಪ ಹಾಕ್ತಾರೆ, ಏನೋ ಅವ್ರಿಗೆ ಆ ಫ್ಲೇವರ್ ಇಷ್ಟ ಅಂತ ಹಾಕೋತಾರೆ.
ಅಂದರೆ ತುಂಬ ಚೆನ್ನಾಗಿರುತ್ತೆ.
ಅಂದರೆ ಚೆನ್ನಾಗಿರುತ್ತೆ, ನಮಗೆ ಪ್ಲೇನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಈರುಳ್ಳಿ ಅದು ಏನೇನೋ ಎಲ್ಲ ಹಾಕ್ಬಿಡ್ತಾರೆ. ಅದೇನೆಂದರೆ ಕೈಮಾ ಉಂಡೆ ಒದಗಲಿ ಅಂತ ಹಾಕ್ತಾರೆ. ಬಟ್ ಆ ಈರುಳ್ಳಿ ಅದು ಇದು ಹಾಕ್ಬಿಟ್ರೆ ಕೈಮಾ ಫ್ಲೇವರೇ ಸಿಗಲ್ಲ ನಮಗೆ. ಆ ಮಟನ್ದು ಫ್ಲೇವರ್ ಸಿಗಬೇಕು. ಸೊ ಹಂಗಾಗಿ ಬರೀ ಒಂದು ಸ್ವಲ್ಪ ನಾನು ಅದು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ ಸೊಪ್ಪುಗಳನ್ನು. ಏನೋ ಅವ್ರುಗಳಿಗೆ ಇಷ್ಟ ಅಂತ ಹಾಕ್ತೀನಿ. ಏನು ಗೊತ್ತಾ, ನಾನು ತಿನ್ನಲ್ವಲ್ಲ ಅದಕ್ಕೆ. ಇಲ್ಲ ಫ್ರೆಂಡ್ಸ್, ತಿಂತೀನಿ, ಜಾಸ್ತಿ ತಿನ್ನಲ್ಲ, ಒಂದು ಸ್ವಲ್ಪ ತಿಂತೀನಿ ಅಷ್ಟೇ. ಇದು ಇಷ್ಟ ಆಗಲ್ಲ ನನಗೆ. ನಮಗೆ ಎಲ್ಲ ಸ್ವಲ್ಪ ನೋಡಿ ಹಿಂಗೆ ಕಲಿಸ್ಕೊಂಡು ಇವಾಗ ಇದನ್ನು ಮಿಕ್ಸಿಗೆ ಹಾಕೋತೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕೋತೀನಿ. ಇದು ಏನೋ ನಮ್ಮ ಮಿಕ್ಸಿಗೆ ಕೈಮಾ ರುಬ್ಬಕ್ಕೆ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಇದರಲ್ಲೇ ರುಬ್ಬೋದು ನಾನು. ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ರುಬ್ತೀನಿ. ಜಿಡ್ಡೆ ನೋಡಿ, ಈಗ ಇದು ಕೈಮಾ ರುಬ್ಕೊಂಡಿದ್ದೀನಿ, ಚೆನ್ನಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಏನು ಕಹಿ ಬರೋಲ್ಲ, ಅದು ಒಗ್ಗರಣೆಗೆ ಹಾಕ್ಬಿಡ್ತೀನಿ ಸಾರಿಗೆ. ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಕಟ್ಟಿರೋದು. ಈಗ ನೋಡಿ ಉಂಡೆ ಕಟ್ತೀನಿ. ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡಿದ್ದೀನಿ. ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ಕಟ್. ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ಸಾರು ಮಾಡೋಣ. ನೋಡಿ, ಸ್ಟವ್ ಅಂಟಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು, ಇಲ್ಲಾಂದರೆ ಕೈಮಾ ಉಂಡೆ ಅಂಟ್ಕೊಂಡ್ಬಿಡುತ್ತೆ.
ಒಂದು 4 ಸ್ಪೂನಷ್ಟು 3 ಸ್ಪೂನಷ್ಟು ಹಾಕಿದ್ದೀನಿ ಎಣ್ಣೆ. ಇದಕ್ಕೆ ಇವಾಗ ಉಂಡೆ ಹಾಕಬೇಕು. ಸ್ವಲ್ಪ ಎಣ್ಣೆ ಕಾಯಿಲೆ ಸೊಪ್ಪು ಹಾಕೊಂಡ್ಬಿಡೋಣ ಫಸ್ಟು. ಅವರೆಕಾಯಿ ಕಾಲದಲ್ಲಿ ಇದಕ್ಕೆ ಇಕ್ಕಿದ ಬೇಳೆ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇಕ್ಕಿದ ಬೇಳೆ ಕೈಮಾ ಫೇಮಸ್ಸು ನಮ್ಮ ಮನೆಗಳಲ್ಲಿ. ನಮ್ಮ ಮನೆಯಲ್ಲಿ ನ್ಯೂ ಇಯರ್ ಟೈಮಲ್ಲಿ ಇದಿರ್ತಿತ್ತಲ್ವ, ಏನಂದರೆ ಅವರೆಕಾಯಿ. ಆವಾಗ January 1 ನಮ್ಮ ಮನೆಯಲ್ಲಿ ನಮ್ಮ ತಾತ ಕೈಮಾ ಮತ್ತು ಇಟ್ಟಿಲಿದ ಬೇಳೆ ಸಾರು ಕಂಪಲ್ಸರಿ, ಯಾವಾಗಲೂ ವರ್ಷ ವರ್ಷ ಅದೇ. ಏನೇನು ಮಾಡೋಣ. ಇದು ಕೈಮಾ ಉಂಡೆ ಎಲ್ಲ ಹಿಂಗೆ ಒಗ್ಗರಣೆಗೆ ಹಾಕ್ತೀನಿ. ಅದು ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಚೆನ್ನಾಗಿ ಇಮ್ರಿದ ಮೇಲೆ ಮಸಾಲೆ ಹಾಕಿ. ಆ ನೀರು ಇಮ್ರಲಿಲ್ಲ ಅಂದರೆ ಮಸಾಲೆ ಹಾಕೋಕೆ ಹೋಗ್ಬಿಡಿ, ತುಂಬ ನೀರು ಬಿಟ್ಕೊಳ್ಳುತ್ತೆ. ಇಷ್ಟು ದಪ್ಪ ಇದೆ ನೋಡಿ ಕೈಮಾ, ಎಲ್ಲ ಸಣ್ಣ ಆಗ್ಬಿಡುತ್ತೆ. ಅವು ಮುಸ್ಲಿಮರು, ಮುಸ್ಲಿಮ್ ಅಂತಾನೆ ಅಲ್ಲ, ಮಟನ್ ಮಾರೋ ಸಾಮಾನ್ಯ ಅವರೇ ಆ ಕೈಮಾ ಉಂಡೆ ಹೊಡಿಬೇಕಾದ್ರೆ ಚೆನ್ನಾಗಿ ನೀರು ಹಾಕ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ಇಲ್ಲಿ ನಾವು ಒಗ್ಗರಣೆಗೆ ಹಾಕಿದಾಗ ಕೈಮಾನ ತುಂಬ ಇದಾಗಿ ತೊಳಿಯೋಕೆ ಹೋಗ್ಬೇಡಿ, ಪೀಸ್ ಪೀಸ್ ಆಗಿಬಿಡುತ್ತೆ ಎಲ್ಲ ಅದು. ಈ ಕೈಮಾ ಹೊಡಿಬೇಕಾದ್ರೆ ನೀರು ಹಾಕೊಂಡು ಹಾಕೊಂಡು ಹೊಡಿತಾರೆ, ಆ ನೀರೆಲ್ಲ ಇದರಲ್ಲೇ ಬೀಳುತ್ತೆ. ಆಮೇಲೆ ಕುರಿ ಸುಲಿದಾಗಲೂ ಅದಕ್ಕೂ ನೀರು ಎಗರಿಸಿರ್ತಾರೆ, ನೀರು ಎರಚಿ ಎರಚಿ ಇಟ್ಟಿರ್ತಾರೆ. ನೋಡಿ ಯಾವ ಥರ ನೀರು ಬಿಟ್ಕೊಂಡಿದೆ. ಈ ನೀರೆಲ್ಲ ಇಮ್ಮರ್ಬೇಕು ಕ್ಲೀನಾಗಿ. ಅದೆಲ್ಲ ಇಮ್ಮರಿದ ಮೇಲೆ ಮಸಾಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮಟನ್ದು ಎಲ್ಲ ರಸ ಬಿಟ್ಟಿರುತ್ತೆ. ಸೊ ಅದು ಅದಕ್ಕೆ ಕೈಮಾ ಉಂಡೆಗೆ ಇಳ್ಕೊಂಬಿಟ್ರೆ ಖಾರ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೀರೆಲ್ಲ ಇಮ್ರಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈಗ ಖಾರ ಹಾಕೋಣ. ಉಂಡೆಗಳು ನೋಡಿ ಚೆನ್ನಾಗಾಗಿದೆ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಇಲ್ಲಿ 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 ನೋಡಿ ಎಣ್ಣೆ ಹೆಂಗೆ ಬಿಟ್ಕೊಂಡಿದೆ. ನೀರೆಲ್ಲ ಇಮ್ರು ಬಿಟ್ಟಿದೆ, ಬರೀ ಎಣ್ಣೆ ಮಾತ್ರ ಬಿಟ್ಕೊಂಡಿದೆ. ಇವಾಗ ಖಾರ ಇದು ಈ ಥರನೇ ಮಾಡ್ಕೋಬೇಕು ಫ್ರೆಂಡ್ಸ್. ಕೈಮಾನ ಕೆಲವ್ರು ಏನು ಮಾಡ್ತಾರೆ, ಮಸಾಲೆ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ಲಾಸ್ಟಲ್ಲಿ ಜಾಮೂನ್ ಥರ ಬಿಟ್ಬಿಡ್ತಾರೆ. ಅದು ಹಂಗೆ ಮಾಡಬಾರ್ದು. ಅವಾಗ ಏನಾಗುತ್ತೆ ನೋಡಿ, ಇವಾಗ ಇದರಲ್ಲಿ ಎಷ್ಟೊಂದು ನೀರಿತ್ತು, ಆ ನೀರೆಲ್ಲ ಮತ್ತೆ ಸಾರನ್ನು ಬಿಟ್ಕೊಂಡು ತಿನ್ನೋಕ್ಕೆ ಆಗಲ್ಲ, ಒಂಥರ ಆಗ್ಬಿಡುತ್ತೆ ಅದು. ಯಾವಾಗಲೂ ಕೈಮಾನ ಒಗ್ಗರಣೆ ಮಾಡಿ ಅದರಲ್ಲಿರೋ ನೀರೆಲ್ಲ ತೆಗೆದು ಆಮೇಲೆ ಮೇಲೆ ಖಾರ ಹಾಕಿ ಕೈಮಾ ಮಾಡಬೇಕು. ಎಷ್ಟೋ ಕಡೆ ನೋಡಿದ್ದೀನಿ ನಾನು, ಅದು ಮಸಾಲೆನ ಫಸ್ಟೇ ಬೇಯಿಸ್ಕೊಳ್ಳೋಕೆ ಹಾಕೊಂಡ್ಬಿಡ್ತಾರೆ. ಅದು ಬೇಯೋ ಟೈಮಲ್ಲಿ ಕೈಮಾ ಉಂಡೆನ ಜಾಮೂನು ಬಿಟ್ಟಂಗೆ ಬಿಟ್ಟಂಗೆ ಬಿಟ್ಬಿಡ್ತಾರೆ. ಅದು ಆ ಥರ ಆಗಬಾರ್ದು, ಚೆನ್ನಾಗಿರಲ್ಲ. ಇವಾಗ ಈ ಖಾರ ಹಾಕಿ, ಖಾರ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಲಿ. ಆಮೇಲೆ ತೆಂಗಿನಕಾಯಿ ಹಾಕೋಣ. ತೆಂಗಿನಕಾಯಿ ಅಂದರೆ ರುಬ್ಬಿಟ್ಕೊಂಡಿರೋಂಥದ್ದು. ಇವತ್ತು ಸ್ವಲ್ಪ ಮಟನ್ನು ಫ್ಯಾಟ್ ಜಾಸ್ತಿ ಇದೆ.
ಅಲ್ಲಿ ಹೋಗ್ಬ್ಯಾಡ್ದು ಹೇಳಿದ್ದೀನಿ.
ಸ್ವಲ್ಪ ಮೀಡಿಯಮ್, ತುಂಬ ನೀರಾಗಿ ಮಾಡ್ಕೋಬೇಡಿ ಸಾರು, ಚೆನ್ನಾಗಿರಲ್ಲ ಇದು.
ಸಾಕು, ಹೇಳಿದ್ ಮತ್ತೆ.
ನೋಡಿ ನೋಡಿ ಹೆಂಗಾಗಿದೆ
ಕಿಟಕಿ. ಇಲ್ಲ.
ನೋಡಿ ಉಂಡೆ, ಕೈಮ ಉಂಡೆ, ಕೈಮಾಗೆ ಉಂಡೆ ನೋಡಿ ಹೆಂಗಾಗಿದೆ.
ಹೋಗಯ್ಯ. ಆಚೆ ಹೋಗು.
ನನಗಿದು ಬೇಜಾರು ಕೆಲಸ ಇದು, ಈ ಕೈಮಾ ಉಂಡೆ ಸಾರು ಮಾಡೋದು. ಇವತ್ತೇನೋ ನಿಮಗೂ ತೋರಿಸ್ಕೊಂಡು ಹಂಗೆ ಖುಷಿಯಾಗಿ ಮಾಡಿಬಿಟ್ಟಿದ್ದೀನಿ. ಇದು ಏನಕ್ಕೆ ನಿಮಗೆ ಸ್ವಲ್ಪ ತೆಂಗಿನಕಾಯಿಗೆ ಹುರ್ಗಡ್ಲೆ ಹಾಕಿರ್ತೀವಿ ನೋಡಿ, ಅದು ಸಾರು ಗಟ್ಟಿ ಆಗಿ ಚೆನ್ನಾಗಿ ಬರುತ್ತೆ. ಬಟ್ ಹುರ್ಗಡ್ಲೆ ಪುಡಿ ತುಂಬ ಹಾಕ್ಕೊಡೋದಲ್ಲ, ಒಂದು ಸ್ವಲ್ಪ ಒಂದು 2 ಸ್ಪೂನು. ಆ ಸಾರು ಟೇಸ್ಟೇ ಬೇರೆ ಕೊಡುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ನಾನು ನೀವು ತೋರಿಸಿದ್ದೀನಲ್ಲ ಅಷ್ಟೇ ಹಾಕಿ, ಇನ್ನೇನು ಹಾಕೋಕೆ ಹೋಗಬೇಡಿ ಅದಕ್ಕೆ, ಆ ಸ್ಮೆಲ್ಲೇ ಬೇರೆ ಹೋಗ್ಬಿಡುತ್ತೆ. ಇದು ಅಥೆಂಟಿಕ್ ನಾವು ಮನೆಗಳಲ್ಲಿ ಮಾಡೋ ಥರ ಇರುತ್ತೆ. ನಾವು ರೆಸ್ಟೋರೆಂಟು ಹೋಟ್ಲು ಆ ಥರ ಮಾಡೋಕ್ಕೆ ಹೋಗಬೇಡಿ, ನಮ್ಮ ಮನೆಗಳ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೂ ಹಾಕಿಲ್ಲ ನಾನು ನೋಡಿ, ಚಕ್ಕೆ ಲವಂಗ ಬೆಳ್ಳುಳ್ಳಿ ಶುಂಠಿ ಇಷ್ಟೇ ಹಾಕೋದು. ಇದಕ್ಕೆ ಇನ್ನೇನೋ ಸ್ಟಾರ್ ಹೂವುಗಳಂತೆ, ಅದೇನೋ ಸೋಂಪುಗಳಂತೆ, ಅದೆಲ್ಲ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಬರೀ ಆ ಸೋಂಪು ಸೋಂಪು ವಾಸನೆ ಬರುತ್ತೆ, ಆ ಸ್ಟಾರ್ ಹೂವು ಅಂತೆ, ಅದೇನೋ ಮಸಾಲೆಗಳೆಲ್ಲ ಹಾಕ್ತಾರೆ, ಹಾಕ್ಬೇಡಿ. ಬರೀ ಈ ಥರ ಮಾಡಿ, ತುಂಬ ತುಂಬ ಟೇಸ್ಟ್ ಕೊಡುತ್ತೆ ನಿಮಗೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ತೆಂಗಿನಕಾಯಿಗೆ ಮಾತ್ರ 1-2 ಸ್ಪೂನು ಇದು ಏನು ಹೇಳಿ ಹುರ್ಗಡ್ಲೆ ಪುಡಿ. ಹುರ್ಗಡ್ಲೆ ಅಂದರೆ ನಾನು ಹೇಳಿದ್ನಲ್ವ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ನೋಡಿ ತೆಂಗಿನಕಾಯಿ ರುಬ್ಬಿಟ್ಕೊಂಡಿರೋದು. ಇದೆಲ್ಲ ಸ್ವಲ್ಪ ಸಾರು ಚೆನ್ನಾಗಿ ಖಾರ ಹೋಗೋವರೆಗೂ ಬೆಂದಮೇಲೆ ಲಾಸ್ಟಲ್ಲಿ ತೆಂಗಿನಕಾಯಿ ಪೇಸ್ಟ್ ಹಾಕೋಣ, ರುಬ್ಬಿಟ್ಕೊಂಡಿರೋ ಅಂಥದ್ದು. ಇದು ಚೆನ್ನಾಗಿ ಕುದ್ದಾದಮೇಲೆ ಇಳಿಸಿದ್ರೆ ಮುಗೀತು ಸಾರು. ಮುದ್ದೆ ಜೊತೆಗೆ ಹಾಕೊಂಡು ಚೆನ್ನಾಗಿ ತಿಂತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ ನೋಡಿ. ಕೋಕಿಲ ನಾನು ಮಾಡ್ತೀನಿ ಅಂದರೆ ಮುದ್ದೆ, ಅದಕ್ಕೆ ಅವಳು ಮಾಡ್ಕೋತಾಳೆ. ಇವತ್ತು ಬರೀ ಮೂರೇ ಮುದ್ದೆ. ಅಭಿ ಹೋಟ್ಲಿಗೆ ಹೋದ ಊಟ ತಿನ್ನೋಕ್ಕೆ. ಅವನು ಅಭಿ ಮಟನ್ ತಿನ್ನಲ್ಲ ನನ್ನ ಮಗ. ಅವನು ಸ್ವಲ್ಪ ಪೂಜೆ ಪುನಸ್ಕಾರ ಎಲ್ಲ ಜಾಸ್ತಿ, ಅವ್ನು ನಾನ್ ವೆಜ್ ತಿನ್ನಲ್ಲ. ಸೊ ಹಂಗಾಗಿ ಅವನು ನಾವು ಮಾಡ್ಕೊಂಡಿದ್ದಿನ ಅವನು ಹೋಟ್ಲಲ್ಲಿ ಮೀಲ್ಸ್ ಅವನು. ಬಟ್ ಅವನೇನಂದರೆ ಭೋಜನ ಪ್ರಿಯ, ಚೆನ್ನಾಗಿ ತಿನ್ಬೇಕು, ಅವನಿಗೆ ಫುಲ್ಲು ಖುಷಿ. ಹೋಟ್ಲು ಊಟ ಅಂದ್ಬಿಟ್ರಂತೂ ಮುಗೀತು ಅವ್ನ ಕತೆ, ಎಷ್ಟು ಹೇಳಿದ್ರು ಕೇಳಲ್ಲ ಅವನು. ನಾವು ಕೈಮಾ ಉಂಡೆಗೂ ಕಟ್ಟಬೇಕಾದ್ರೆ ಉಪ್ಪು ಹಾಕಿದ್ದೀವಿ. ಇದಕ್ಕೆ ನೋಡ್ಕೊಂಡು ಹಾಕೊಳ್ಳಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ತುಂಬ ಜಾಸ್ತಿ ಹಾಕೋಬೇಡಿ. ಆಮೇಲೆ ಇನ್ನು ತೆಂಗಿನಕಾಯಿ ಹಾಕ್ತೀನಿ ನಾನು. ಇವಾಗ ಇಷ್ಟು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಉಪ್ಪೆಲ್ಲ ಎಳ್ಕೊಳ್ಳಿ ಚೆನ್ನಾಗಿ ಅಂತ. ಆಮೇಲೆ ತೆಂಗಿನಕಾಯಿ ಹಾಕಿದ್ಮೇಲೆ ಅದು ಲಾಸ್ಟ್ ಪ್ರಾಸೆಸ್ಸು. ಅದು ಹಾಕಿದ್ಮೇಲೆ ಸಾರು ಚೆನ್ನಾಗಿ ಕುದಿಯುತ್ತಲ್ಲ, ಆವಾಗ ಇದು ಏನಪ್ಪ ಉಪ್ಪು ಟೇಸ್ಟ್ ನೋಡೋಣ. ಆವಾಗ ಹೆಚ್ಚು ಕಮ್ಮಿ ಇತ್ತಂದರೆ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಾಯಿ ವಾಸನೆ ಹೋಗೋವರೆಗೂ ಕುದಿಸ್ಬಿಟ್ಟು ತೆಗೆದ್ರೆ ಆಯಿತು. ನೋಡಿ ಸಾರು ಚೆನ್ನಾಗಿ ಕುದೀತಾ ಇದೆ, ಖಾರದ ವಾಸನೆ ಎಲ್ಲ ಹೋಗಿದೆ. ನೋಡಿ ಉಂಡೆಗಳೆಲ್ಲ ಈ ಥರ ಇದೆ. ಇವಾಗ ತೆಂಗಿನಕಾಯಿ ಹಾಕೊಂಡು, ತೆಂಗಿನಕಾಯಿ ಹಾಕ್ಕೊಂಡ್ರೆ ಇನ್ನೂ ಗಟ್ಟಿ ಬರುತ್ತೆ ಸಾರು. ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಅದು ತೆಂಗಿನಕಾಯಿ ಹಾಕಿದ್ದೀನಲ್ಲ. ಸೊ ಇವಾಗ ಈ ತೆಂಗಿನಕಾಯಿ ಹಾಕಿದಾಗ ನೀವು ಒಂದು ಸ್ವಲ್ಪ ಟೇಸ್ಟ್ ನೋಡಬೇಕು, ಉಪ್ಪು ಎಷ್ಟಿದೆ ಏನು ಅಂತ. ಯಾಕಂದರೆ ತಿರ್ಗಾ ಇದು ತೆಂಗಿನಕಾಯಿ ಪೇಸ್ಟ್ ಸಿಗುತ್ತಲ್ಲ, ಬೀಳುತ್ತಲ್ಲ, ಹಂಗಾಗಿ ನೋಡಿ ಇಷ್ಟು ಇಷ್ಟು ಗಟ್ಟಿ ಮಾಡಿದ್ರೆ ಸಾಕು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ನೀರು ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ನೋಡಿ ಆಯಿತು, ಸಾರು ಕುದ್ದಾಯ್ತು. ಇವಾಗ ಇದನ್ನು ಇವಾಗ ಮುದ್ದೆ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಟೇಸ್ಟ್. ನೋಡಿ ಫ್ರೆಂಡ್ಸ್, ಕೈಮಾ ಉಂಡೆ ಸಾರು ರೆಡಿ. ಇದನ್ನು ಮುದ್ದೆ ಜೊತೆ ಹಾಕಿಕೊಂಡು ಊಟ ಮಾಡೋಣ ಬನ್ನಿ. ನೀವು ಎಲ್ಲರೂ ಬನ್ನಿ ಊಟ ಮಾಡೋಕ್ಕೆ. ಅದು ಉಂಡೆ ಬೇಯೋಕ್ಕೆ ಜಾಗನೇ ಸಾಕಾಗಲ್ಲ, ಒಂದು ರಾಶಿ ತಂದ್ಬಿಡ್ತಾರೆ.
ಮಾಡಿ.
ಫ್ರೆಂಡ್ಸ್ ನೋಡಿ ಈಗ ಊಟ ಮಾಡ್ತಾ ಇದ್ದೀವಿ. ನನ್ನ ಹತ್ರ ಬಾಯಿ
ಹೋಗು, ಅಕ್ಕಿ ಹತ್ರ ಹೋಗು, ಅಕ್ಕಿ ಹತ್ರ ಹೋಗು.
ನೋಡು, ಮುದ್ದೆ ತಿಂತೀಯಾ? ಚಿಕನ್ ಸಾರು ತಗೋ ಮುದ್ದೆ.
ಏಯ್,
ಮುದ್ದೆ ತಿನ್ನಲ್ಲ ಅವನು.
ಕೈಮ ಇಸ್ಕೊ.
ಕೈಮ ಕೊಡ್ಲಾ? ಕೈಮ ಯಾಕಡೆ? ಕೈಮಾ
ನೋಡಿ ಫ್ರೆಂಡ್ಸ್, ಲೀಲಮ್ಮ ಅವ್ರ ಅಪ್ಪನ ಹತ್ರ ಕೂತ್ಕೊಂಡಿದ್ದಾಳೆ.
ಇಲ್ಲಮ್ಮ, ನಿಂಗೆ ಬೇಕಾ ಕಂದ?
ಹಾಯ್.
ತಗೋ. ನೋಡಿ, ಲೀಲಮ್ಮನು ತಿಂತಾಳೆ ಕೈಮಾ. ಬೇಕಾ?
ಹಾಯ್ ಹೇಳಮ್ಮ, ಹಾಯ್.
ನೋಡಿ, ತಿನ್ಬಿಟ್ಟು ಇನ್ನೂ ಬೇಕು ಅಂತಾಳೆ. ತಗೋ.
ಇಲ್ಲ.
ತುಂಬ ಚೆನ್ನಾಗಾಗಿದೆ ಸರ್ ಫ್ರೆಂಡ್ಸ್, ಸರ್ ತುಂಬ ಸಾರು ಚೆನ್ನಾಗಾಗಿದೆ.
ಇಲ್ಲ.
ಈ ಥರ ನಿಜವಾಗ್ಲೂ ಮಾಡ್ಕೊಂಡು ಟ್ರೈ ಮಾಡಿ, ಭಾಳ ಭಾಳನೇ ಚೆನ್ನಾಗಿದೆ. ನಾನು ಮಾಡಿದ್ದೀನಿ ಅಂತಲ್ಲ, ಆ ಟೇಸ್ಟ್ ಒಂಥರ ಚೆನ್ನಾಗಿದೆ. ಇದು ನಮ್ಮನೆ ದೊಡ್ಡವ್ರು ಮಾಡ್ತಿರೋ ಥರ ನಾನು ಮಾಡಿರೋದು. ನಾನೇನು ಇದನ್ನು ಕಂಡಿಡ್ಕೊಂಡೆಲ್ಲ ಮಾಡಿಲ್ಲ.
కూర్చో హాయ్.
ಮಾಮೂಲಿ ನಮ್ಮ ಮನೇಲಿ ಹೆಂಗೆ ಮಾಡ್ತೀವೋ ಆ ಥರ ಮಾಡಿದ್ದೀವಿ ಅಷ್ಟೇ. ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಟಿಫಿಕೇಷನ್ ಬರುತ್ತೆ ನಿಮಗೆ ನಾನು ಏನು ಮಾಡಿದ್ರು. ಶೇರ್ ಮಾಡಿ ಪ್ಲೀಸ್.
ಪ್ಲೀಸ್ ಗುಡ್.
ಬನ್ನಿ ಊಟ ಮಾಡಿ, ಬಂದು ಊಟ ಮಾಡಿ ನೋಡಿ ಹೆಂಗಿದೆ ಟೇಸ್ಟು ಅಂತ. ಸೊ thank you friends, ನಿಮ್ಮನ್ನೆಲ್ಲ ಬಿಟ್ಟು ತಿಂತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ.
ತಿಂತಿದ್ದೀನಿ.
Bye, see you tomorrow.